ರೈತ ಬಾಂಧವರಿಗೆಲ್ಲ ನಮಸ್ಕಾರ. ಸೊ ಈಗ ಇವೆರಡು ವಿಡಿಯೋಗಳು ಏನು ನೋಡಿದ್ರಿ, ಅದರಲ್ಲಿ ಮೊದಲನೇ ವಿಡಿಯೋದಲ್ಲಿ ನಾನು ಹೋಗ್ಬೇಕಾದ್ರೆ ರೈತರೊಬ್ಬರು ಅವ್ರ ಭತ್ತದ ಗದ್ದೆಗೆ ಕೀಟನಾಶಕವನ್ನು ಸಿಂಪಡಣೆ ಮಾಡ್ತಾಯಿದ್ರು. ಅಂದರೆ ಅವರು ಶಿಲೀಂಧ್ರನಾಶಕ ಮತ್ತು ಕೀಟನಾಶಕ, ಬೋತ್ ಫಂಜಿಸೈಡ್ ಮತ್ತು ಇನ್ಸೆಕ್ಟಿಸೈಡ್ ಎರಡನ್ನೂ ಅವರು ತಗೊಂಬಂದು ಸಿಂಪಡಣೆ ಮಾಡೋದಕ್ಕೆ ರೆಡಿಯಾಗಿದ್ದರು. ನಾನು ಹೋಗೋಷ್ಟರಲ್ಲಿ ಆಲ್ರೆಡಿ ಅವರು ಶಿಲೀಂಧ್ರನಾಶಕವನ್ನು ಸ್ಪ್ರೇ ಮಾಡಿದರು. ನಾನು ಕ್ಯೂರಿಯಸ್ ಆಗಿ ಏನು ಯಾವುದಕ್ಕೆ ಯಾವ ಸಮಸ್ಯೆ ಇದೆ ಅಂತ ನಾನು ಗಮನಿಸೋಕೆ ಹೋದಾಗ ಅವರ ಗದ್ದೆನಲ್ಲಿ ಸಮಸ್ಯೆ ಇತ್ತು, ಆದರೆ ಭಾರಿ ಸಣ್ಣ ಪ್ರಮಾಣದಲ್ಲಿತ್ತು ಸಮಸ್ಯೆ, ಅಂತ ಏನು ಸಮಸ್ಯೆ ಇರಲಿಲ್ಲ. ಆದ್ರೂ ಸಹ ಅವರು ಶಿಲೀಂಧ್ರನಾಶಕ ಮತ್ತು ಕೀಟನಾಶಕ ಎರಡನ್ನೂ ತಗೊಬಂದು ಸಿಂಪಡಣೆ ಮಾಡ್ತಾಯಿದ್ರು. ಅಲ್ಲಿ ಸಮಸ್ಯೆ ಏನಿತ್ತು ಅಂತಂದರೆ ಅವ್ರ ತೋಟದಲ್ಲಿ, ನಾನು ಆ ವಿಡಿಯೋದಲ್ಲಿ ತಪ್ಪು ಹೇಳಿದ್ದೀನಿ. ವಿಡಿಯೋದಲ್ಲಿ ಏನು ಹೇಳಿದ್ದೀನಿ ಅಂದರೆ, ಅಲ್ಲಿ ಒಡೆ ಬಂದಿರುತ್ತಲ್ಲ ಭತ್ತದ ಪೈರ್ನಿಂದ, ಅದರಲ್ಲಿ ಒಂದಷ್ಟು ಕಾಳುಗಳು ಒಣಗೋಗಿದ್ವು. ಅದು ನಾನು ಅಲ್ಲಿ ಪೋಷಕಾಂಶದ ಕೊರತೆ ಅಂತ ಹೇಳಿದ್ದೀನಿ. ಅದು ನಿಜವಾಗಿಯೂ ಅಲ್ಲಿ ಏನಾಗಿದೆ ಅಂತಂದರೆ, ರೈಸ್ ಬಗ್ಗು ಅಥವಾ ಭತ್ತದ ತಿಗಣೆ ಅಂತಾರೆ, ಆ ಸಮಸ್ಯೆ ಇದ್ದಿದ್ದು ಅಲ್ಲಿ. ಆ ಭತ್ತದ ತಿಗಣೆ ನಾವು ಸ್ವಲ್ಪ ಅದ್ರದ್ದು ರೋಗ ಲಕ್ಷಣಗಳು ಅಥವಾ ಭತ್ತದ ತಿಗಣೆ ಬಾಧೆ ಸ್ವಲ್ಪ ನಮಗೆ ಅಷ್ಟಾಗಿ ಅದ್ರದ್ದು ಅನುಭವ ಇಲ್ಲ ಅಂತಂದರೆ ಸ್ವಲ್ಪ ಕನ್ಫ್ಯೂಸ್ ಆಗಿಬಿಡ್ತೀವಿ, ಅದು ಪೋಷಕಾಂಶದ ಕೊರತೆಯಿಂದ ಆಗಿರ್ಬೋದು ಅಂತೇಳಿ. ಆದರೆ ಅದಾಗಿರೋದು ಆ ಭತ್ತದ ತಿಗಣೆಯಿಂದ. ಅದು ನಾನು ಸಾಮಾನ್ಯವಾಗಿ ನೋಡಿದ್ದು ಅದು ಮಿಲ್ಕಿ ಸ್ಟೇಜ್ನಲ್ಲಿ, ಭತ್ತ ಅಂದರೆ ಕಾಳು ಕಟ್ಟುವ ಸಮಯದಲ್ಲಿ ನಾನು ನೋಡಿದ್ದು. ಅದು ಭತ್ತದ ಕಾಳನ್ನು ರಸವನ್ನು ಹೀರ್ಕೊಳ್ಳುವಂಥ ಕೀಟ ಅದು. ಅದು ಮೈನರ್ ಪೆಸ್ಟು ಭತ್ತದಲ್ಲಿ. ಆದರೆ ಇದು ಪ್ರೀ ಫ್ಲವರಿಂಗು, ಅಂದರೆ ಆ ಒಡೆ ಕಡಿಯೋದಕ್ಕೂ ಮುಂಚೆನೆಯಿಂದನೂ ಅದು ರಸವನ್ನು ಹೀರ್ಕೊಳ್ತಾ ಇರುತ್ತೆ. ಏನು ರೈಸ್ ಬಗ್ ಅಥವಾ ಗಂಧಿ ಬಗ್ ಅಂತ ಏನಂತೀವಿ ಅದು, ಅದ್ರ ಸಮಸ್ಯೆ ಇದ್ದಿದ್ದು. ಆದರೆ ಆ ಸಮಸ್ಯೆ ಇದ್ದಿದ್ದು ತೀರಾ ವಿರಳ ಪ್ರಮಾಣದಲ್ಲಿ ಇದ್ದಿದ್ದು ಅದು. ಆದರೆ ಅವ್ರು ಏನು ಮಾಡ್ತಾ ಇದ್ದಾರೆ, ಅದಕ್ಕೆ ಕೀಟನಾಶಕ ಅವ್ರು ಏನಾದರೂ ಸಿಂಪಡಣೆ ಮಾಡಲೇಬೇಕು ಅಂದಿದ್ರೆ ಅವ್ರು ಮಾಡಬೇಕಾಗಿದ್ದು ಕೀಟನಾಶಕ. ನಾನು ವೈಯಕ್ತಿಕವಾಗಿ ಏನು ಹೇಳೋದು ಅಂತಂದರೆ, ನಾವು ಯಾವಾಗಲೂ ಯಾವುದೇ ರಾಸಾಯನಿಕ ಪೀಡೆನಾಶಕ ಅಥವಾ ರಾಸಾಯನಿಕ ಕೀಟನಾಶಕ ಅಥವಾ ಶಿಲೀಂಧ್ರನಾಶಕನ ನಾವು ಬಳಸಲೇಬಾರ್ದು. ಆದರೆ ಅಲ್ಲಿ ಅವರು ತಪ್ಪಾಗಿ ಶಿಲೀಂಧ್ರನಾಶಕ ಮತ್ತು ಕೀಟನಾಶಕ ಎರಡನ್ನೂ ತಗೊಂಬಂದು ಸಿಂಪಡಣೆ ಮಾಡೋದಕ್ಕೆ ಮುಂದಾಗಿದ್ರು. ಆದರೆ ಇನ್ನೊಂದೇನು ಅಂತಂದರೆ, ಅದು ಗಮನಿಸಿದ್ದು, ಅವರ ಗದ್ದೆನಲ್ಲಿ ಸಾಕಷ್ಟು ರೈತ ಮಿತ್ರನ ಕೀಟಗಳು, ಮುಖ್ಯವಾಗಿ ಜೇಡರ ಬಲೆ ಸಾಕಷ್ಟು ಅವ್ರ ಗದ್ದೆನೆಲ್ಲ ಹರಡ್ಕೊಂಡಿತ್ತು. ಅದು ಅದ್ರ ಬಗ್ಗೆ, ಅದು ನಮ್ಮ ರೈತ ಮಿತ್ರ ಅದು ಅಂತೇಳಿ ಅದ್ರ ಬಗ್ಗೆ ಅವ್ರಿಗೆ ರೈತರಿಗೆ ಅರಿವಿರಲಿಲ್ಲ. ಆದ್ರೆ ಹಾಗಾಗಿ ಅವರು ನಾನು ಹೋಗೋಷ್ಟರಲ್ಲಿ ಒಂದು ಸ್ಪ್ರೇ ಕೊಟ್ಟಿದ್ರಿಂದ ಆ ಜೇಡ್ಗಳೆಲ್ಲ ಸತ್ತೋದ್ವು. ಹಾಗಾಗಿ ನಾನು ರೈತರಲ್ಲಿ ಏನು ವಿನಂತಿ ಮಾಡ್ಕೊತೀನಿ ಅಂತಂದರೆ, ದಯವಿಟ್ಟು ಯಾರೂ ರಾಸಾಯನಿಕ ಪೀಡೆನಾಶಕವನ್ನು ನಮಗೆ ಅರಿವಿಲ್ದಾನೆ ಅದ್ರ ಬಗ್ಗೆ ನಾವು ಏನು ಸಮಸ್ಯೆ ಇದೆ ನಮ್ಮ ಗದ್ದೆನಲ್ಲಿ ಅಂತ ಹೇಳಿ ತಿಳ್ಕೊಳ್ದೇನೆ ಸರಿಯಾಗಿ ಅದ್ರ ಬಗ್ಗೆ ಗಮನಿಸ್ದೇನೆ ದಯವಿಟ್ಟು ಅದನ್ನು ಯಾವುದೇ ಸಿಂಪಡಣೆ ಮಾಡೋದಕ್ಕೆ ಹೋಗಬೇಡಿ. ನಿಮ್ಮ ಗದ್ದೆನಲ್ಲಿ ಏನಾದರೂ ಒಂದು ಸಮಸ್ಯೆ ಕಂಡು ಬಂದರೆ ದಯವಿಟ್ಟು ನಿಮ್ಮ ಹತ್ರದ ರೈತ ಸಂಪರ್ಕ ಕೇಂದ್ರಕ್ಕೆ ಹೋಗಿ ಅಲ್ಲಿ ಕೃಷಿ ಅಧಿಕಾರಿಗಳಿರ್ತಾರೆ ಅಥವಾ ಇನ್ಯಾವುದಾದ್ರೂ ಒಂದು ತಜ್ಞರನ್ನು ಸಲಹೆ ಪಡೆಯಿರಿ. ಅವ್ರ ಸಲಹೆ ಪಡೆದು ಏನು ಸಮಸ್ಯೆ ಇದೆ ಅನ್ನೋದನ್ನು ಫಸ್ಟು ಅರ್ಥ ಮಾಡ್ಕೊಳ್ಳಿ. ಆಮೇಲೆ ನೀವು ಯಾವ ಕ್ರಮ ಕೈಗೊಳ್ಳಬೇಕು ಅದನ್ನು ನೀವು ಅನುಸರಿಸಿ. ನೀವು ಅಲ್ಲಿ ಸಮಸ್ಯೆ ಏನೋ ಒಂದು ಸಣ್ಣ ಪ್ರಮಾಣದಲ್ಲಿ ಕಂಡ್ರೂ ಕೂಡ ನೀವು ನೇರವಾಗಿ ರಾಸಾಯನಿಕ ಸಿಂಪಡಣೆಗೆ ಹೋಗ್ಬಿಡ್ತೀರಿ. ದಯವಿಟ್ಟು ಅದನ್ನು ಮಾಡೋದಕ್ಕೆ ಹೋಗ್ಬೇಡಿ. ಅಲ್ಲಿ ಆ ತಿಗಣೆ, ಭತ್ತದ ತಿಗಣೆ ಕಾಟ ಇದ್ದಿದ್ದು ತುಂಬ ವಿರಳವಾಗಿತ್ತು. ಅದನ್ನು ನಾನು ಈಗಾಗಲೇ ಹೇಳ್ದಂಗೆ ಆ ಜೇಡ್ರ ಬಲೆ ಅವೇ ಅದನ್ನು ನೈಸರ್ಗಿಕವಾಗಿ ಹತೋಟಿಗೆ ತರುವಂಥ ಅವಕಾಶ ಇತ್ತು, ಅದನ್ನು ಅವ್ರು ಕಳ್ಕೊಂಬಿಟ್ರು. ಅಲ್ಲಿ ಬರೀ ಜೇಡ ಅಷ್ಟೇ ಅಲ್ಲ, ಅಲ್ಲಿ ನಾನು ಈಗ ಆಲ್ರೆಡಿ ವಿಡಿಯೋದಲ್ಲಿ ತೋರಿಸ್ದ ಹಾಗೆ ಅಲ್ಲಿ ಸಾಕಷ್ಟು ಕಣಜ ಇತ್ತು. ಆಮೇಲೆ ಹೆಲಿಕಾಪ್ಟರ್ ಚಿಟ್ಟೆ ಅಂತ ಹೇಳ್ತೀವಿ ಅದು ಇತ್ತು, ಅದು ಡ್ರ್ಯಾಗನ್ ಫ್ಲೈ, ಆಮೇಲೆ ಡ್ಯಾಮ್ಸಲ್ ಫ್ಲೈ ಅಂತ ಇತ್ತು. ಸೊ ಇವೆಲ್ಲ ನಮ್ಮ ನೈಸರ್ಗಿಕ ರೈತ ಮಿತ್ರ ಕೀಟಗಳು, ಅಂದರೆ ನ್ಯಾಚುರಲ್ ಎನಿಮೀಸ್ ಅಂತ ಕರೀತಾರೆ ಇಂಗ್ಲೀಷ್ನಲ್ಲಿ. ಇಂಥವನ್ನ ನಾವು ಸಂರಕ್ಷಣೆ ಮಾಡಬೇಕು. ಇವನ್ನ ನಾವು ಸಂರಕ್ಷಿಸಿದ್ರೆ ಅವು ನಮ್ಮ ಬೆಳೆಯನ್ನ ರಕ್ಷಿಸ್ತವೆ, ಅಲ್ಲಿ ನಮ್ಮ ಬೆಳೆಗೆ ಬಿದ್ದಂಥ ಕೀಟಗಳನ್ನ ನೈಸರ್ಗಿಕವಾಗಿ ಹತೋಟಿ ಮಾಡ್ತವೆ. ಹಾಗಾಗಿ ನಾವು ಯಾವುದೇ ಕೀಟನಾಶಕವನ್ನ ಅಥವಾ ಶಿಲೀಂಧ್ರನಾಶಕವನ್ನ ಸಿಂಪಡಣೆ ಮಾಡೋ ಅವಶ್ಯಕತೆ ಇರೋದಿಲ್ಲ. ಇದರಿಂದ ಏನಾಗ್ತದೆ, ನಮ್ಮ ಆಹಾರ ವಿಷಮಯವಾಗ್ತದೆ, ಮತ್ತೆ ಈ ರೈತ ಮಿತ್ರ ಕೀಟಗಳು ಸಹ ನಾಶವಾಗ್ತವೆ. ಆಮೇಲೆ ಮಣ್ಣು ಮತ್ತೆ ನೀರು ಕಲುಷಿತವಾಗ್ತದೆ. ಆಮೇಲೆ ಈ ಮೈನರ್ ಪೆಸ್ಟ್ ಅಂತ ಏನು ಹೇಳಿದೆ ನಾನು ಆಲ್ರೆಡಿ, ಈ ತಿಗಣೆ, ಇದು ಮೈನರ್ ಪೆಸ್ಟ್ ಇದ್ದಿದ್ದು ಇದು ಈ ರಾಸಾಯನಿಕಕ್ಕೆ ಒಗ್ಗೊಂಬಿಟ್ಟು ಅದ್ರ ರೆಸಿಸ್ಟೆನ್ಸ್ ಬೆಳೆಸ್ಕೊಂಬಿಟ್ಟು, ಅಂದ್ರೆ ಅದಕ್ಕೆ ಪ್ರತಿರೋಧಕವನ್ನ ಬೆಳೆಸ್ಕೊಂಡು ಮುಂದೊಂದು ದಿನ ಅದು ಮೇಜರ್ ಪೆಸ್ಟ್ ಆಗ್ಬೋದು, ಅದು ದೊಡ್ಡ ಸಮಸ್ಯೆ ಆಗ್ಬೋದು. ಹಾಗಾಗಿ ನಾವು ಅದಕ್ಕೆ ಅವಕಾಶ ಕೊಡಬಾರ್ದು. ನಾವು ಅದಕ್ಕೆ ಅರಿವಿಲ್ದೇ ನಮ್ಮಲ್ಲಿ ಏನು ಸಮಸ್ಯೆ ಇದೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೋದೇನೆ ಸುಮ್ಮನೆ ಮನ ಬಂದಂತೆ ನಾವು ಒಂದು ಸುಮ್ಮನೆ ಯಾವುದೋ ಒಂದು ರಾಸಾಯನಿಕವನ್ನು ಸಿಂಪಡಣೆ ಮಾಡಿ ಇವತ್ತು ಸಣ್ಣ ಪ್ರಮಾಣದ ತೊಂದರೆನ ಮುಂದೆ ದೊಡ್ಡ ಪ್ರಮಾಣದಲ್ಲಿ ಮಾಡ್ಕೋಬಾರ್ದು. ಹಾಗೆ ನೀವು ಎರಡನೇ ರೈತರ ವಿಡಿಯೋ ನೋಡಿದರೆ ಅವರು ನನ್ನನ್ನು ಕರ್ಕೊಂಡೋದ್ರು. ಅಲ್ಲಿ ಅವರು ಗದ್ದೆನ ನಾನು ಗಮನಿಸಿದಾಗ ಅವರಲ್ಲಿ ಸಮಸ್ಯೆ ಇತ್ತು. ಅದು ಯಾವುದು ಅಂತಂದ್ರೆ ಶಿಲೀಂಧ್ರ ರೋಗ ಇತ್ತು. ಅಂದ್ರೆ ಶೀತ್ ರಾಟ್ ಅನ್ನೋ ಒಂದು ರೋಗ ಇತ್ತು. ಅಂದ್ರೆ ಅದು ಏನು ಪೈರಿನ ಕವಚ ಏನಿರುತ್ತೆ ಅದು ಕೊಳತೋಗಿತ್ತು. ಆ ರೋಗದ ಸಮಸ್ಯೆ ಇತ್ತು. ಆದ್ರೆ ಅವರು ಅಸಿಫೇಟ್ ಅನ್ನೋ ಒಂದು ಇನ್ಸೆಕ್ಟಿಸೈಡ್ ಕೀಟನಾಶಕವನ್ನ ತಗೊಂಡ್ಬಂದು ಸಿಂಪಡಣೆ ಮಾಡೋದಕ್ಕೆ ಮುಂದಾಗಿದ್ರು. ಅಂದ್ರೆ ಅವ್ರು ಏನೋ ಅಂಗಡಿನೂ ಹೋದಾಗ ಅಲ್ಲಿ ಯಾವುದೋ ಒಂದು ರೋಗ ಲಕ್ಷಣವನ್ನ ಹೇಳಿದ್ದಾರೆ, ಅವರು ಅದಕ್ಕೆ ಕೀಟನಾಶಕವನ್ನ ಕೊಟ್ಟಿದ್ದಾರೆ. ಸೊ ಹೀಗಾಗಿ ಸಾಕಷ್ಟು ರೈತರು ನಮಗೆ ನಮ್ಮ ಗದ್ದೆನಲ್ಲಿ, ಭತ್ತದ ಗದ್ದೆನಲ್ಲಿ ಅಥವಾ ಇನ್ಯಾವುದೇ ಬೆಳೆನಲ್ಲಿ ಏನ್ ಸಮಸ್ಯೆ ಇದೆ ಅನ್ನೋದನ್ನ ಫಸ್ಟು ಗಮನಿಸ್ದಾನೆ, ಅದ್ರ ಬಗ್ಗೆ ಅರಿತ್ಕೋದನೆ ನಾವು ನೇರವಾಗಿ ಏನು ರಾಸಾಯನಿಕ ಸಿಂಪಡಣೆಗೆ ಮುಂದಾಗೋದು ಸರಿಯಲ್ಲ. ಇದು ಇದಿಷ್ಟು ರೈತರಿಗೆ ಹೇಳ್ತಾ ನಾನು ಸರ್ಕಾರಕ್ಕೂ ಅಥವಾ ಕೃಷಿ ಇಲಾಖೆಗೂ ನಾನು ಈ ಮೂಲಕ ಕೇಳ್ಕೊಳ್ಳೋದೇನು ಅಂತಂದರೆ, ರೈತರಲ್ಲಿ ಸಾಕಷ್ಟು ಅಜ್ಞಾನ ಇದೆ, ರೈತರಲ್ಲಿ ಸಾಕಷ್ಟು ಏನು ಜ್ಞಾನದ ಕೊರತೆ ಇದೆ ವ್ಯವಸಾಯದಲ್ಲಿ. ನೀವು ದಯವಿಟ್ಟು ನಿಮ್ಮಲ್ಲಿ ಇಷ್ಟೊಂದು ಸಿಬ್ಬಂದಿಗಳಿದ್ದೀರಿ, ಒಂದು ಜಿಲ್ಲೆಗೊಬ್ಬರು ಜಾಯಿಂಟ್ ಡೈರೆಕ್ಟರ್ ಆಫ್ agriculture ಇರ್ತಾರೆ, ಆಮೇಲೆ ತಾಲೂಕಿಗೊಬ್ಬರು ಅಸಿಸ್ಟೆಂಟ್ ಡೈರೆಕ್ಟರ್ ಆಫ್ agriculture ಇರ್ತಾರೆ, ಹೋಬಳಿಗೆ ಒಂದಿಬ್ಬರು agriculture ಆಫೀಸರ್ಗಳಿರ್ತಾರೆ, ಅವ್ರ ಕೆಳಗಡೆ ಅಸಿಸ್ಟೆಂಟ್ agriculture ಆಫೀಸರ್ಗಳಿರ್ತಾರೆ. ಇಷ್ಟು ಸಿಬ್ಬಂದಿಗಳಿದ್ರು ಕೂಡ ನಮ್ಮಲ್ಲಿ ರಾಸಾಯನಿಕ ಇಷ್ಟು ಕೋಟ್ಯಾಂತರ ರೂಪಾಯಿ ವ್ಯವಹಾರ ಮಾಡಿ ರೈತರು ತಮ್ಮ ಗದ್ದೆನಲ್ಲಿ ಮನಬಂದಂತೆ ರಾಸಾಯನಿಕ ಸಿಂಪಡಣೆ ಮಾಡಿ ಇವತ್ತು ಆಹಾರನ ವಿಷಮಯ ಮಾಡ್ಕೊಳ್ಳೋದಲ್ದೇ ಪರಿಸರವನ್ನು ಸಹ ಮಣ್ಣನ್ನು ಸಹ ಹಾಳು ಮಾಡ್ಕೊತಾ ಇದ್ದೀವಿ, ನೀರೆಲ್ಲ ಕಲುಷಿತ ಮಾಡ್ಕೊತಾ ಇದ್ದೀವಿ. ದಯವಿಟ್ಟು ನೀವು ಎಚ್ಚೆತ್ಕೋಬೇಕು. ರೈತರಿಗೆ ಪ್ರತಿ ಹಳ್ಳಿನಲ್ಲೂ ರೈತರನ್ನೆಲ್ಲ ಒಗ್ಗೂಡಿಸಿ ಅವ್ರಿಗೊಂದು ತರಬೇತಿಯನ್ನು ನೀಡಬೇಕು ಅಂತ ಕೇಳ್ಕೊತೀನಿ. ಆಮೇಲೆ ರೈತರು ಮುಖ್ಯವಾಗಿ ನೀವು ರಾಸಾಯನಿಕ ಪದ್ಧತಿಯನ್ನು ಇಂಥದ್ರೆಲ್ಲ ಕೈ ಬಿಡಬೇಕು ಅಂತ ನಾನು ಕೇಳ್ಕೊತೀನಿ. ಯಾಕೆಂದರೆ ನೀವು ರಾಸಾಯನಿಕ ಬಿಟ್ಟಾಗ್ಲೇ ಕೃಷಿಯಲ್ಲಿ ಒಂದು ಸುಸ್ಥಿರತೆಯನ್ನು ಸಾಧಿಸೋಕ್ಕೆ ಸಾಧ್ಯ. ಸುಸ್ಥಿರತೆ ಅಂತಂದ್ರೇನು, ನೀವು ನಿರಂತರವಾಗಿ ಯಾವುದೇ ತೊಂದರೆ ಇಲ್ಲದೇ ನಿಮ್ಮ ಕೃಷಿಯಲ್ಲಿ ನೀವು ಬಂದಂಥ ಏನು ಆದಾಯ ಅದರಲ್ಲಿ ಹೆಚ್ಚಿನ ಲಾಭವನ್ನು ಕಾಣೋದಕ್ಕೆ ಸಾಧ್ಯ. ನೀವು ರಾಸಾಯನಿಕದ ಮೇಲೆ ಅಥವಾ ಅದಕ್ಕೆ ಕೂಲಿಗಾಗಿ ಅಷ್ಟೊಂದು ಖರ್ಚು ಮಾಡಿದ್ರೆ ನಿಮಗೆ ಬರುವಂಥ ಆದಾಯದಲ್ಲಿ ಲಾಭದ ಪ್ರಮಾಣ ಕಡಿಮೆ ಆಗ್ತದೆ. ಹಾಗಾಗಿ ನೀವು ಸುಸ್ಥಿರತೆಯನ್ನು ರಾಸಾಯನಿಕ ಪದ್ಧತಿಯನ್ನು ನೀವು ಅನುಸರಿಸಿದ್ರೆ ನೀವು ಯಾವತ್ತು ಸುಸ್ಥಿರತೆಯನ್ನು ಸಾಧಿಸೋದಕ್ಕಾಗೋದಿಲ್ಲ. ಹಾಗಾಗಿ ಮತ್ತೆ ಇನ್ನೊಂದು ವಿಚಾರ ಹೇಗೆ ಹತೋಟಿಗೆ ತರೋದು, ನೈಸರ್ಗಿಕವಾಗಿ ಅದು ಹತೋಟಿ ಈ ಥರದ ಕೀಟಗಳು ಕೀಟಬಾಧೆ ಏನಾದ್ರು ಇದ್ರೆ ನೈಸರ್ಗಿಕವಾಗಿ ಹತೋಟಿಗೆ ತರೋದು ಅದು ನಮ್ಮ ಕೈಯಲ್ಲಿ ಇರೋದಿಲ್ಲ. ಹಾಗಾಗಿ ನಾವು ಸುಮ್ಮನೆ ಇದ್ಬಿಡೋದಕ್ಕಾಗೋದಿಲ್ಲ, ಅದು ಹೆಚ್ಚಾಗ್ಬೋದು. ನೀವು ಏನು ಸಿಂಪಡಣೆ ಮಾಡಬೇಡಿ ಅಂತ ಹೇಳ್ತೀರಿ, ಮತ್ತು ಹೇಗೆ ಯಾವುದಾದ್ರೂ ಇದ್ರೆ ಕೀಟಬಾಧೆ ಇದ್ರೆ ಹೇಗೆ ನಾವು ಹತೋಟಿಗೆ ತರೋದು ಅಂತ ಕೇಳೋದಾದ್ರೆ, ಈಗ ಈ ಮೈನರ್ ಪೆಸ್ಟು ಸ್ವಲ್ಪ ಪ್ರಮಾಣದಲ್ಲಿ ಅಲ್ಲಲ್ಲಿ ಭತ್ತ ಬೆಳೆಯೋ ಜಾಗದಲ್ಲಿ ಇದೆ. ಅದಕ್ಕೆ ಒಂದು ಮುಖ್ಯವಾಗಿ ಅಂದರೆ ಒಂದು ಗೋಣಿ ಚೀಲಕ್ಕೆ ನೀವು ಗಂಜಲನ ಅದ್ದಿ ಅದನ್ನ ಒಂದು ಕೋಲನ್ನ ಅಲ್ಲಿ ಎಲ್ಲಾದ್ರೂ ಒಂದು ಕಡೆ ನೆಟ್ಟಿ ಒಂದು 5 ಅಡಿ ಎತ್ತರದಲ್ಲಿ ಆ ಗೋಣಿ ಚೀಲನ ಅದಕ್ಕೆ ಹಾಕಿ, ಆಮೇಲೆ ಡೈಲಿ ಅದಕ್ಕೆ ಗಂಜಲನ ಸುರಿತಾರೆ. ಅದ್ರ ಸ್ಮೆಲ್ಗೆ, ಅದ್ರ ವಾಸನೆಗೆ ಈ ತಿಗಣೆಗಳೆಲ್ಲ ಆಕರ್ಷಿತವಾಗಿ ಅಲ್ಲಿ ಬಂದು ಕೂತ್ಕೊಂತವೆ. ಅದನ್ನ ಹಿಡಿದು ನೀವು ಅದನ್ನ ಸಾಯಿಸ್ಬೋದು ಹತೋಟಿ. ಇದೊಂದು ಮೆಥಡ್. ಆಮೇಲೆ ಆಗ ಎರಡನೇ ಇದರಲ್ಲಿ ರೈತರಿಗೆ ಹೇಳ್ದಾಗೆ 1 ಲೀಟ್ರ್ ಗಂಜಲಕ್ಕೆ 5 ಲೀಟ್ರ್ ನೀರು ಹಾಕಿ, ಸಾರಿ 4 ಲೀಟ್ರ್ ನೀರು ಹಾಕಿ ನೀವು ಸಿಂಪಡಣೆ ಮಾಡ್ಬೋದು. ತುಂಬ ಮೊದಲನೇ ಹಂತದಿಂದನೇ ಈ ರೀತಿ ಗಂಜಲದಿಂದನೇ ನೀವು ಸಾಕಷ್ಟು ರೋಗಗಳನ್ನ ಮತ್ತು ಕೀಟಬಾಧೆಯನ್ನು ನೀವು ಹತೋಟಿಗೆ ತರ್ಬೋದು ಅಂತ ಹೇಳ್ತಾ, ಆಮೇಲೆ ಅಲ್ಲಿ ಯಾಕೆ ಎಲ್ಲ ಕಡೆ ಅಷ್ಟು ಜೇಡರ ಬಲೆ ಅಷ್ಟೊಂದು ಕಟ್ಟಿತ್ತು ಅಂತಂದರೆ, ನೀವು ಆ ವಿಡಿಯೋದಲ್ಲಿ ಗಮನಿಸಿದ್ರೆ ಅಲ್ಲಿ ಭತ್ತದ ಗದ್ದೆ ಸುತ್ತ ಸಾಕಷ್ಟು ಪೊದೆಗಳಿದ್ದಾವೆ ಮತ್ತು ಒಂದಷ್ಟು ಮರಗಳಿದ್ದಾವೆ. ಇದು ಏನು, ಇದು ಅರಣ್ಯ ಕೃಷಿಯ ಒಂದು ಏನು ವಾತಾವರಣನ ಸೃಷ್ಟಿ ಮಾಡಿದೆ. ಇವುಗಳಿದ್ರೆ, ಈ ಪೊದೆಗಳು ಮತ್ತು ಮರಗಳು ನಮ್ಮ ಗದ್ದೆಯ ಸುತ್ತ ಇದ್ದರೆ ಇದು ಈ ಏನು ಪರತಂತ್ರ ಜೀವಿಗಳು ಮತ್ತು ಪರಭಕ್ಷಕ ಜೀವಿಗಳು, ನ್ಯಾಚುರಲ್ ಎನಿಮೀಸ್ ಅಂತ ಏನು ಹೇಳಿದೆ, ಇವುಗಳು ವೃದ್ಧಿ ಆಗೋದಕ್ಕೆ ಒಂದು ಸೂಕ್ತವಾದ ವಾತಾವರಣನ ಕಲ್ಪಿಸ್ಕೊಡ್ತದೆ. ಹಾಗಾಗಿ ಈ ನಾವು ನಮ್ಮ ಗದ್ದೆಯ ಸುತ್ತ ಮರಗಳನ್ನ ಬೆಳೆಸೋದಕ್ಕೆ ನಾವು ಪ್ರಯತ್ನ ಪಡಬೇಕು. ನಾನೊಬ್ರು ರಾಯಚೂರಿನವರೊಬ್ರನ್ನ ರೈತರನ್ನ ಮಾತಾಡಿಸಿದಾಗ, ನಿಮ್ಮ ಕಡೆ ಬಯಲು, ನೀವು ಎಷ್ಟು ಕಣ್ಣು ಹಾಯಿಸಿದಷ್ಟು ಬರೀ ಬಯಲೇ ಕಾಣಿಸ್ತದೆ, ನಿಮ್ಮ ಗದ್ದೆಯ ಸುತ್ತ ಬೌಂಡ್ರಿ ಸುತ್ತ ಒಂದು ಮರ ಸಹ ಕಾಣೋದಿಲ್ಲ, ನೀವು ಮರ ಬೆಳೆಸೋದಕ್ಕೆ ಒಂದು ಪ್ರಯತ್ನ ಪಡಿ ಅಂತ ನಾನು ಹೇಳಿದಾಗ ಅವ್ರೇನು ಹೇಳಿದ್ರು, ನಾವು ಬೆಳೆ ಆದಮೇಲೆ ಕುರಿ ಮೈಸೂರು ಬಂದು ಆ ಬೆಳೆ ಏನು ಮರಗಳನ್ನ ನಾವೇನಾದ್ರು ನೆಟ್ರೆ ಸಸಿನ ತಿಂದ್ಬಿಡ್ತವೆ ಕುರಿಗಳು ಅಂತ ಹೇಳ್ತಾರೆ. ಹಾಗಾಗಿ ನಾನು ಏನು ಹೇಳ್ತೀನಿ ಅಂತಂದರೆ, ನಾವು ರೈತರು ಇವತ್ತು ಸೂಕ್ಷ್ಮಜ್ಞರಾಗಬೇಕು, ಸೂಕ್ಷ್ಮ ಮತಿಗಳಾಗಬೇಕು. ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ನಾವು ನಮ್ಮ ವ್ಯವಸಾಯನ ರಾಸಾಯನಿಕ ಮುಕ್ತವಾಗಿ ಮಾಡಬೇಕು ಅನ್ನೋ ಒಂದು ನಮ್ಮ ಮನಸ್ಸಿಗೆ ಬರಬೇಕು. ನಮ್ಮ ಪರಿಸರ, ನಮ್ಮ ಮಣ್ಣು ಹಾಳಾಗಬಾರ್ದು, ನಮ್ಮ ಮಣ್ಣನ್ನು ಸಂರಕ್ಷಣೆ ಮಾಡಬೇಕು ಅನ್ನೋ ಒಂದು ಮನಸ್ಸಿನಲ್ಲಿ ಇರಬೇಕು. ಹಾಗಿದ್ದಾಗ ನಾವು ಹಾಕದಂಥ ಸಸಿ ನಾವು ಹೇಗಾದರೂ ರಕ್ಷಣೆ ಮಾಡ್ಕೊತೀವಿ, ಅದು ಬೆಳೆದು ಒಂದಷ್ಟು ದೊಡ್ಡದಾಗೋವರೆಗೂ ನಾವು ಅದನ್ನು ರಕ್ಷಣೆ ಮಾಡ್ಕೊತೀವಿ. ಹಾಗಾಗಿ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಈ ನಮ್ಮ ಬೌಂಡ್ರಿ ಸುತ್ತ ಮರಗಳನ್ನ ನಾವು ಬೆಳೆಸಿದ್ರೆ ಅದೊಂದು ಅರಣ್ಯ ಕೃಷಿಯ ಒಂದು ಪದ್ಧತಿಯನ್ನು ನಾವು ಅನುಸರಿಸ್ದಂಗೆ ಆಗ್ತದೆ. ಮತ್ತು ನಾನು ಹೇಳ್ದಾಗೆ ಈ ಪರತಂತ್ರ ಜೀವಿಗಳಿರ್ಬೋದು, ಪರಭಕ್ಷಕ ಕೀಟಗಳಿರ್ಬೋದು, ಇವುಗಳು ವೃದ್ಧಿಯಾಗಿ ನಮಗೆ ನೈಸರ್ಗಿಕವಾಗಿ ಆ ಏನು ಬೆಳೆಗೆ ಬೀಳುವಂಥ ಕೀಟ ಬಾಧೆಗಳನ್ನ ಹತೋಟಿಗೆ ತರೋದಕ್ಕೆ ಒಂದು ಸಹಾಯವಾಗ್ತದೆ ಅಂತ ಹೇಳಿ, ನಾವು ಸುಸ್ಥಿರತೆಯನ್ನು ಕಾಣಬೇಕಾದ್ರೆ, ಕೃಷಿಯಲ್ಲಿ ನಾವು ಸುಸ್ಥಿರತೆಯನ್ನು ಸಾಧಿಸಬೇಕಾದ್ರೆ ನಾವು ರಾಸಾಯನಿಕವನ್ನು ಬಿಟ್ಟು ನಾವು ಬೇರೆ ಆಲ್ಟರ್ನೇಟ್ ಮೆಥಡ್ಗಳನ್ನ ನಾವು ಅನುಸರಿಸಬೇಕು ಅಂತ ಹೇಳ್ತಾ, ನಾನು ಮುಂದಿನ ವಿಡಿಯೋದಲ್ಲಿ ಮುಖ್ಯವಾಗಿ ಸ್ಟೆಮ್ ಬೋರರ್ ಅಂದರೆ ಕಾಂಡ ಕೊರೆಕೋಳು ಮತ್ತು brown plant hopper ಕಂದು ಜಿಗಿ ಹುಳು, ಇವುಗಳನ್ನ ಹೇಗೆ ಹತೋಟಿ ಮಾಡೋದು ಅಂತ ನಾನು ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ನಮಸ್ಕಾರ, ಧನ್ಯವಾದಗಳು.